ನಮಸ್ಕಾರ ಎಲ್ರಿಗೂ, ನಾನು Gayithri. Welcome to my channel GAYU'S GLITZ. ಮೊದಲನೇದಾಗಿ ಕ್ಷಮೆ ಕೇಳ್ತೀನಿ, ಕಾರಣ ಮೂರು ದಿನದಿಂದ ನನಗೂ ನಿಮಗೂ ಯಾವುದೇ ಒಂದು ರೀತಿ ಸಂಭಾಷಣೆಯೂ ಇಲ್ಲ, ನಿಮ್ಮನ್ನೆಲ್ಲ ನೋಡಲಿಕ್ಕಾಗಲಿ ಮಾತಾಡ್ಸ್ಲಿಕ್ಕಾಗಲಿ ಏನೂ ಆಗಲೇ ಇಲ್ಲ. ಕಾರಣ ಹಬ್ಬದ ಗಡಿಬಿಡಿ. ಹಬ್ಬ ಅಷ್ಟೇ ಅಲ್ಲ, ಶುಕ್ರವಾರ ಹಬ್ಬ, ಶನಿವಾರ ದಿನ ವಿಸರ್ಜನೆ ಮುಗಿಸ್ಕೊಂಡು ಬೆಂಗಳೂರಿಗೆ ಬಂದು ಇಲ್ಲಿ ಫ್ಯಾಮಿಲಿ ಫಂಕ್ಷನ್ನು ವೀಡಿಯೋಸು ಅಂದ್ಕೊಂಡು ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಹಾಗೆ ಇದನ್ನು ಇನ್ನೊಮ್ಮೆ ತೋರಿಸ್ತಾ ಇರೋದು ಏನಕ್ಕೆ ಅಂದರೆ, ಯಾರಿಗೆಲ್ಲ ಬೆಳ್ಳಿ ಸಾಮಾನನ್ನ ತೊಳೆಯೋದು ಹೇಗೆ ಅಂತ ಟೆನ್ಷನ್ ಇದ್ದರೆ ಈ ರೂಪೇರಿ ಲಿಕ್ವಿಡ್ನ ಬಳಸ್ಬೋದು, ತುಂಬ ಚೆನ್ನಾಗಿದೆ. ನಾನು ಇದನ್ನು ಒಂದು ವರ್ಷದಿಂದ ಬಳಸ್ತಾ ಇದ್ದೀನಿ, ಬಟ್ ನನಗೆ ಹೇಳೋಕ್ಕೆ ನಿಜವಾಗ್ಲೂ ಮರ್ತೋಗ್ತಿತ್ತು, ಸಮಯ ಸಿಗ್ತಾ ಇರಲಿಲ್ಲ. ಈಗ ತೋರಿಸ್ಬಿಟ್ಟೆ, ನಾನು ಮಾಡ್ತಾಯಿದ್ದೀನಿ. ಇನ್ನೊಮ್ಮೆ ಏನಕ್ಕೆ ತೋರಿಸ್ತಾ ಇದ್ದೀನಿ, ಮೊನ್ನೆ ತೋರಿಸಿದ್ದೆ ಕೂಡ, ಕಾರಣ ಯಾರಾದರೂ ಮಿಸ್ ಮಾಡಿದರೆ ಸೊ ನೋಡಲಿ ಅಂಥೇಳಿ. ಇದು ಪೀತಾಂಬರಿಯವರ ರೂಪೇರಿ ಲಿಕ್ವಿಡ್. ಇದನ್ನು ಬಳಸ್ಕೊಂಡು ನೀವು ಬೆಳ್ಳಿ ಸಾಮಾನು ಹೊಸದು ಥರ ಮಾಡ್ಬೋದು. ಅದು ಯಾವುದೇ ರೀತಿ ಹಾರ್ಮ್ಫುಲ್ ಅಲ್ಲ. ನಿಜವಾಗ್ಲೂ ಯಾರೋ ಹೇಳ್ತಾಯಿದ್ರು ಕೆಮಿಕಲ್ಲು ಕಣ್ಣುರಿಯುತ್ತೆ, ಇಲ್ಲ ಇಲ್ಲ, ಆ ಥರ ಏನೂ ಇಲ್ಲ. ಸೊ ಇಲ್ಲಿ ಎಲ್ಲ ಬೆಳ್ಳಿ ಸಾಮಾನುಗಳನ್ನು ಲಾಕರಿಂದ ತಂದು, ಇದೆಲ್ಲ ಒಂದು ಟಾಸ್ಕಪ್ಪ. ಹಬ್ಬಗಳು ಬಂತು ಅಂದರೆ ನಾವೆಲ್ಲ ತಂದಿಟ್ಕೊಂಡು ಹಬ್ಬಗಳನ್ನು ಮಾಡಿ ಮತ್ತೆ ಹೋಗಿ ಲಾಕರ್ಗೆ ಇಡಬೇಕು, ನಾವು ಊರುಗಳಿಗೆ ಹೋಗಬೇಕು ಅಂದರೆ ಇದ್ದಿದ್ದೂ ಗಡಿ ಬಿಡಿ ತೊಂದರೆಗಳಲ್ವ. ಸೊ ನಮಗೂ ಇದೇ ಥರ ಆಗ್ತಾ ಇರುತ್ತೆ. ಸೊ ಏನಾಗುತ್ತೆ ಅಂದರೆ ತುಂಬ ಕಷ್ಟ ಬೇಕು. ಈಗ ಮದುವೆಯಲ್ಲಿ ಕೊಟ್ಟಿರ್ತಾರೆ, ನಾವು ತೊಗೊಂಡಿರ್ತೀವಿ, ಎಲ್ಲದನ್ನು ಕಾಪಾಡ್ಕೊಳ್ಳೋದೇ ಒಂದು ಕಷ್ಟ. ಓಕೆ, ನಿಮ್ಮಲ್ಲಿ ನಿಮ್ಮನೇಲೆಲ್ಲ ಹಬ್ಬ ಹೇಗಾಯಿತು? ನನ್ನ ನಂಬರ್ ನಿಮ್ಮ ಹತ್ರ ಇದೆ. ಆದಷ್ಟು ನಿಮ್ಮ ಹಬ್ಬ ಆದಮೇಲೆ ನಿಮ್ಮ ಮನೆಯ ವರಮಹಾಲಕ್ಷ್ಮಿಯ ಫೋಟೋನ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ. ಒಂದು vlog ಲ್ಲಿ ಶೇರ್ ಮಾಡೋಕ್ಕೆ ಆಸೆ ಪಡ್ತೀನಿ. ಶೇರ್ ಮಾಡೋದಷ್ಟೇ ಅಲ್ಲ, ಅದ್ರ ಕೆಳಗೆ ನಿಮ್ಮ ಹೆಸರು, ಪೂರ್ತಿಯ ಹೆಸರನ್ನು ಹಾಕಿ. ಅದು ನಿಮ್ಮ ಒಂದು ಇದನ್ನು ಹೇಳಲಿಕ್ಕೆ ಟ್ರೈ ಮಾಡ್ತೀನಿ ನಾನು, ಟ್ರೈ ಮಾಡ್ತೀನಿ. ಮರೆತರೆ ಮ ಅಂದರೆ ಟೈಮ್ ಆಗದೇ ಇದ್ದರೆ ಅದನ್ನು ಹೇಳಲಿಕ್ಕೆ ಕ್ಷಮಿಸಿ, ಬಟ್ ಫೋಟೋ ಅಂತೂ ಮಿಸ್ ಮಾಡದೆ ಹಾಕಿ. ನನ್ನ number nine one zero eight two eight two four five four, ಈ ನಂಬರ್ಗೆ ವಾಟ್ಸಪ್ ಮಾಡಿ. ಹಾಗೆ ಸುಮಾರು ಜನಕ್ಕೆ ಎಷ್ಟೊಂದು ಕ್ವಶನ್ಗಳಿದೆ, ಅದೆಲ್ಲದಕ್ಕೂ ಮುಂದೆ ರಿಪ್ಲೈ ಮಾಡ್ತೀನಿ ನಾನು. ಸೊ ಬೆಳ್ಳಿ ಸಾಮಾನೆಲ್ಲ ಇದು ನೀವು ನೋಡ್ತಾ ಇರೋದು ಬುಧವಾರದ vlog. ಬುಧವಾರನೇ ನಾನೆಲ್ಲ clean ಮಾಡಿಟ್ಕೊಂಡೆ. ಬುಧವಾರನೇ ಎಲ್ಲ ಮನೆ ಸ್ವಚ್ಛಗೊಳಿಸಿ ಆ ಜಾಗಕ್ಕೆ ಎಲ್ಲ ಜೋಡಿಸಿಟ್ಕೊಳ್ಳೋಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಯಾಕಂದರೆ ಗುರುವಾರ ಮತ್ತೊಂದು ಫಂಕ್ಷನ್ನು, ಇದು ಗುರುವಾರದ ದಿನ. ಆದಷ್ಟು ಎಲ್ಲದನ್ನು ಜೋಡಿಸ್ತಾ ಇದ್ದೀನಿ. ಕಾರಣ ನನಗೆ ಶುಕ್ರವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಆಗಬೇಕು, ಹಾಗೆ ಗುರುವಾರ ದಿನ ಫ್ಯಾಮಿಲಿ ಫಂಕ್ಷನ್ ಅಟೆಂಡ್ ಮಾಡಬೇಕು. ಎಲ್ಲಪ್ಪ ಮೇಲೆ ಮೇಲೆ ಆಗಿಬಿಡ್ತು ಈ ಸಲ, ಒಂಥರ ಉಸಿರು ಕಟ್ಕೊಂಡಂಗೆ ಆಗಿತ್ತು. ಪೂಜೆ ಎಲ್ಲ ಮುಗಿಸಿ ಮತ್ತೆ ಬೆಂಗಳೂರು, ಈಗ ವಾಪಸ್ ಊರಿಗೆ ಹೋಗಿ ನಾವು ನಾರ್ಮಲಾಗಿ ಸೆಟ್ಲಾಗೋಕ್ಕೆ ಇನ್ನೂ ಎರಡು ಮೂರು ದಿನ ಬೇಕೇನೋ ಅಂತ ಅನಿಸ್ತಾ ಇದೆ. ಎಲ್ಲ ಬೆಳ್ಳಿ ಸಾಮಾನು ತೊಳೆದಾಯಿತು, ಒರೆಸಿ ಒಣಗಿಸಿದ ಮೇಲೆ ಎಲ್ಲ ತಂದು ಒಂದು ಮಣೆ ಮೇಲೆ ಇಟ್ಟಿದ್ದೀನಿ. ಈ ಸಲ ಇಷ್ಟೇ ಒಂದು ಬೆಂಚು, ಅಮ್ಮ ಅದನ್ನು ಎಕ್ಸ್ಟ್ರಾ ಮಾಡಿಸಿದ್ರು, ಇದು ಕೂಡ ಅಮ್ಮ ಕೊಟ್ಟಿದ್ದ ಮಣೆನೇ. ಆ ಬೆಂಚು ಆ ಮಣೆನೇ ನಾನು ಪೂಜೆಗೆ ಬಳಸ್ತಾ ಇದ್ದೀನಿ ಈ ಸಲ. ಒಂದೊಂದು ಸಲ ಒಂದೊಂದು ರೀತಿ ಹೀಗೇ ಮಾಡಬೇಕಂತ ಏನೂ ಮಾಡಲ್ಲ ನಾನು. ಆದರೆ ನಾವು ಊಟ ಮಾಡದೆ, ಎಂಜಿಲ್ ಮಾಡದೆ ಅಥವಾ ಮಡಿಯಲ್ಲಿರುವಂಥ ಮಣೆ ಅದನ್ನೇ ಬಳಸಿ ನಾನು ಪೂಜೆಗಳನ್ನು ಮಾಡೋದು. ಸೊ ಇಲ್ಲಿ ಬಳೆ ಎಲ್ಲ ಒಂದು ಬಾಕ್ಸಿಗೆ ಹಾಕಿಡ್ತಾ ಇದ್ದೀನಿ. ನೀವು ಈ ವಿಡಿಯೋದಲ್ಲಿ ಸುಮಾರು ಜಾಗದಲ್ಲಿ ನಮ್ಮ ಸೀಸನ್ನ ನೋಡ್ಬೋದು. ಒಂದು ವಿಷಯ ನಾನಿಲ್ಲಿ ಕ್ಲಾರಿಫೈ ಮಾಡ್ತೀನಿ, ಅವನೇ ನಮಗೆ ದೇವರು. ವರಮಹಾಲಕ್ಷ್ಮಿ ಹಬ್ಬದ ದಿನ ಬೆಳಗ್ಗೆನೇ ಅವನಿಗೆ ಸ್ನಾನ ಮಾಡಿಸಿ ಗಂಧ ಹಚ್ಚಿ ಪೂಜೆಗೆ ರೆಡಿ ಮಾಡಿದ್ವಿ. ಎಷ್ಟು ಖುಷಿಯಾಗಿ ಎಲ್ಲ ಕಡೆ ಓಡಾಡ್ಕೊಂಡಿದ್ದ. ಅವನಿಗೆ ಏನಂದರೆ ಪ್ರತಿನಿತ್ಯ ನಾನು ಪೂಜೆ ಬೆಳಗ್ಗೆ ಮಾಡ್ತೀನಲ್ವ, ಮಂಗಳಾರತಿಗೆ ಬಂದುಬಿಡ್ತಾನೆ. ನಾನು ಮಂಗಳಾರತಿ ಮಾಡಿದ ತಕ್ಷಣ ಅವ್ನು ರೆಡಿ, ಎಲ್ಲಿದ್ದರೂ ಮಲಗಿದ್ರು ಎದ್ದು ಬರ್ತಾನೆ. ಈಗ ಕರೀತಾರೆ ಬೈತಾರೆ, ಅದಕ್ಕೆ ಮುಂಚೆ ನಾನೇ ಹೋಗ್ಬಿಡೋಣ ಅಂಥೇಳಿ ಬರ್ತಾನೆ. ಆ ಥರ ಅವತ್ತು ಪೂರ್ತಿ ದೀಪಗಳು ಆರತಿ ಅದೆಲ್ಲ ನೋಡ್ಕೊಂಡು ಖುಷಿಯಾಗಿ ಓಡಾಡ್ಕೊಂಡಿದ್ದ. ಕೆಲವರು ಅನ್ಕೋಬೋದೇನೋ, ಅಯ್ಯೋ ಈ ಈ ಥರ ಎಲ್ಲ ಕಡೆ ಓಡಾಡ್ತಾ ಇದೆ ಅಂತ. ಹೌದು, ನಮ್ಗೆ ಅವನೇ ದೇವರು. ಸೊ ಪೂಜೆಗೆ ಇದು ರಾತ್ರಿ ಬಳೆ ಎಲ್ಲ ಜೋಡಿಸಿಟ್ಟು, ಇದು ಹತ್ತಿ ಹಾರ ನನಗೆ ಅರ್ಚನಾ ತಂದು ಕೊಟ್ಟಿದ್ದಿದ್ದು ಚಿಕ್ಕಪೇಟೆಯಿಂದ. ಹಾಗೆ ಹುಲ್ಲಿನ ಪುಟ್ಟಿಗಳು ನೀವೆಲ್ಲ ನೋಡಿದ್ರಿ, ನನಗೆ ಶೃಂಗೇರಿಯಿಂದ ವಂದನ ಅವ್ರು ನನಗೆ ಕ ಒಂದು ನಿಮಗೆಲ್ಲ ಪ್ರಮೋಷನ್ ಮಾಡಿ ತೋರಿಸಿದ್ದೆ, ಅವ್ರ ಹತ್ರ ತರಿಸಿದ್ದಂಥ ಬುಟ್ಟಿಗಳು. ಅದೇ ಬುಟ್ಟಿಗಳನ್ನು ನೈವೇದ್ಯಕ್ಕೆ ಬಳಸ್ತಾ ಇದ್ದೀನಿ. ಏನು ಅಂದರೆ ನನ್ನದೇ ಆದ ಒಂದು ಪೂಜೆಯ ಬಾಕ್ಸ್ ಇದೆ. ಇಲ್ಲಿ ಸ್ನಾನ ಆದ ತಕ್ಷಣ ಫಸ್ಟು ಬೇಳೆ ಹಾಕಿಬಿಟ್ಟು ಹೂರ್ಣಕ್ಕೆ ಕಟ್ಟು ಬಸ್ಕೊಂಡು ಬೆಲ್ಲ ಬೇಳೆ ಎಲ್ಲದನ್ನು ಇದು ಮಾಡಿಕೊಂಡು ಕರಗಿಸ್ತಾ ಇದ್ದೀನಿ. ಈ ಕಡೆ ಕಟ್ಟಿದೆ, ಬಿಸಿಗೆ ಕ್ಯಾಮ್ರಾನೇ ಇದಾಗ್ಬಿಡ್ತು. ಓಕೆ, ಇಲ್ಲಿ ಕಟ್ಟು ಬಸ್ದಿಟ್ಟಿದ್ದೀನಿ. ಹಾಗೆ ನೈವೇದ್ಯಕ್ಕೆ ಕೋಸಂಬರಿಗೆ ಪಾನಕಕ್ಕೆ ಚಿತ್ ಪುಳಿಯೋಗರೆ ಮಾಡೋಣ ಅಂತೇಳಿ ಬಿಸಿ ಅನ್ನನೂ ಮಾಡಿಟ್ಟಿದ್ದೆ. ಪುಳಿಯೋಗರೆ ಮಾಡೋದೇ ಮರೆತೆ, ಹಾಗಾಗಿ ಆಮೇಲೆ ಮಾಡಿ ನೈವೇದ್ಯ ಮಾಡಿದೆ. ಹಾಗೆ ಇಲ್ಲಿ ಮಣೆ ಮೇಲೆ ನೀವು ಅಬ್ಸರ್ವ್ ಮಾಡಿದ್ರಿ ಅನ್ಕೋತೀನಿ, ಮಣೆ ಮೇಲೆ ಒಂದು ಪದ್ಮನ ಬರೆದಿದ್ದೀನಿ. ಅದ್ರ ಮೇಲೆ ಒಂದು ತಟ್ಟೆಯಲ್ಲಿ ಮುದ್ಕದೆಯಲ್ಲೇ ಅದರಲ್ಲಿ ಅಕ್ಕಿ ಹಾಕ್ಬಿಟ್ಟು ಅದರಲ್ಲಿ ಒಂದು ನಿಮಗೆ ಒಂದು ರಂಗೋಲಿ ಹಾಕ್ಬಿಟ್ಟು ಒಂದು ಓಮೋ ಸ್ವಸ್ತಿಕನೋ ಶ್ರೀ ಅಂತನೋ ಏನೋ ಒಂದು ಬರೆದು ನೀವು ಅದನ್ನು ಅದ್ರ ಮೇಲೆ ದೇವ್ರನ್ನ ಪ್ರತಿಷ್ಠಾಪನೆ ಮಾಡ್ಬೋದು. ಸೊ ನಾವು ಗಂಗೆನ ಒಳಗಡೆ ತರೋಕ್ಕೆ ಮುಂಚೆ ಇಷ್ಟು ಕೆಲಸ ಮಾಡಿಕೊಂಡು ನಾವು ಆಚೆ ಹೋಗಿ ಗಂಗೆನ ತರಬೇಕಾಗತ್ತೆ. ಆಗ ಪೂಜೆ ಕೆಲಸ ಕ ಪೂಜೆ ಕಂಪ್ಲೀಟ್ ಅಂತ ಅನಿಸುತ್ತೆ. ಶಾಸ್ತ್ರೋಕ್ತವಾಗಿ ಮಾಡಿ, ಎಷ್ಟೇ ಕಷ್ಟ ಇದ್ದರೂ ಶಾಸ್ತ್ರೋಕ್ತವಾಗಿ ನೆಮ್ಮದಿಯಾಗಿ ಪೂಜೆ ಮಾಡಿ, ಆಗ ಮಾತ್ರ ನಿಮಗೆ ಆ ಫಲ ಸಿಗಲು ಸಾ ಸಿಗಲು ಸಾಧ್ಯ ಆಗುತ್ತೆ. ನಾವು ಅದೆಲ್ಲ ಬರೆದಿಟ್ಟು ನಾನು ಈಗ ಗಂಗೆ ತೊಗೊಂಡು ಒಳಗಡೆ ಬರ್ತಾಯಿದ್ದೀನಿ. ಎಲ್ಲದು ಮನೆಯವರು ರೆಡಿಯಾಗಿ ಬಂದಿದ್ದರು. ಕಂಕಣ ಕಟ್ಟಿಸ್ಕೋಬೇಕಲ್ವ ಮುನ್ ಮೊದಲು ಕೈಗೆ ಅವ್ರು ಕಂಕಣ ಕಟ್ಟಿದ ಮೇಲೆ ನಂದು ಪೂಜೆ ಶುರುವಾಗೋದು. ಅವ್ರ ಹತ್ರ ಹದಿನಾರು ಎಳೆಯ ದಾರದ ಕಂಕಣನ ಕಟ್ಟಿಸ್ಕೊಂಡು ಅವ್ರಿಗೊಂದು ಕಂಕಣ ಕಟ್ಟಿ ನಾನೀಗ ಗಂಗೆನ ತಂದು ಲಕ್ಷ್ಮಿಯ ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀನಿ. ಒಂದು ಸಲ ನೀವು ಈ ಬಿಂದಿಗೆನ ಆ ಜಾಗಕ್ಕೆ ಪ್ರತಿಷ್ಠಾಪನೆ ಮಾಡಿದ ಮೇಲೆ ಯಾವುದೇ ಕಾರಣಕ್ಕೂ ಎತ್ತೋದು ಸರ್ಸೋದು ಅದೆಲ್ಲ ಮಾಡಬಾರ್ದು.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. Brahmi ಮುಹೂರ್ತದಲ್ಲೇ ಗಂಗೆನ ತಂದು ಈಗ ಲಕ್ಷ್ಮೀ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಪ್ರಾಣ ಪ್ರತಿಷ್ಠಾಪನೆ ಆಮೇಲೆ ಮಾಡೋಣ. ಈಗ ಪೂಜೆ ಶುರು, ಒಂದೊಂದೇ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅದೆಲ್ಲ ತಂದಿಟ್ಕೊಂಡು ಪೂಜೆ ಶುರು ಮಾಡಬೇಕು. ಕಂಪ್ಲೀಟಾಗಿ ಈ ಪೂಜೆನ vlog ನ ನೋಡಿ, ನಿಮಗೆ ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಈ ವರಮಹಾಲಕ್ಷ್ಮಿ ಎಲ್ಲರ ಜೀವನದಲ್ಲೂ ಸುಖ, ಸಂತೋಷ, ಆರೋಗ್ಯ, ನೆಮ್ಮದಿನ ತರಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೊಳ್ತೀನಿ.
ಏನಂದರೆ ಯಾವುದೇ ಪೂಜೆಗೂ ಮೊದಲು ಧೂಪ ದೀಪ ನೈವೇದ್ಯ ಅಂತ ಹೇಳ್ತಾರೆ. ಸೊ ಅದೇ ಥರ ಮೊದಲು ದೀಪನ ಹಚ್ಕೊಳ್ಳಿ. ದೀಪ ಹಚ್ಕೊಂಡು ನೈವೇದ್ಯಕ್ಕೆಲ್ಲ ಜೋಡಿಸ್ಕೊಂಡು ಗಂಧದ ಕಡ್ಡಿ, ನೀವು ಧೂಪದ ಬತ್ತಿ ಏನು ಹಚ್ತೀರಾ ಅದೆಲ್ಲ ಹಚ್ಚಿ ಆನಂತರ ಪೂಜೆ ಕೂತ್ಕೊಳ್ಳಿ. ಪೂಜೆ ಅಂದರೆ ಏನು ನಿಮ್ಮ ಪ್ರಕಾರ? ಹೂವೆಲ್ಲ ಇಟ್ಟು ಗಂಧದ ಕಡ್ಡಿ ಬೆಳಗ್ಬಿಟ್ರೆ ಪೂಜೆ ಮುಗೀತು ಅಂತನಾ? ಅಲ್ಲ, ಎಲ್ಲ ಅಲಂಕಾರ ಮಾಡಿಕೊಂಡು ಕೂತ್ಕೊಂಡು ದೇವ ತಾಯಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಅಂದರೆ ಆ ಬಿಂದಿಗೆ ಒಳಗೆ ಲಕ್ಷ್ಮೀನ ಬರಮಾಡ್ಕೋಬೇಕು, ಆ ಜಾಗಕ್ಕೆ ಬರಮಾಡ್ಕೋಬೇಕು. ಆ ಸಂಕಲ್ಪ ಮಾಡಿಕೊಂಡು ನೀವು ಶಾಸ್ತ್ರೋಕ್ತವಾಗಿ ಗಂಗಾಜಲ ಪ್ರೋಕ್ಷಣೆ ಮಾಡಿ ಗಂಧ ಹಚ್ಚಿ ವಿಭೂತಿ ಹಚ್ಚೋದಿದ್ರೆ ವಿಭೂತಿ ಹಚ್ಚಿ ಗಂಧ ಹಚ್ಚಿ ಅರಿಶಿನ ಕುಂಕುಮನ ಏರಿಸ್ಬಿಟ್ಟು ಹೂವು ಹಾಕಿ ನೀನು ಬಾರಮ್ಮ ನಮ್ಮ ಮನೆಗೆ ಅಂತ ಬೇಡಿಕೊಂಡು ಆ ಎಷ್ಟೇ ಅಲಂಕಾರ ಮಾಡಿರಲಿ ಆ ಒಂದು ಶಾಸ್ತ್ರ ಅಂದರೆ ಆ ಪದ್ಧತಿನ ನಾವು ಮಾಡಬೇಕಾಗತ್ತೆ. ಏನಂದರೆ ಹಬ್ಬ ಹರಿದಿನಗಳಿಗೆ ಜಾತಿ ಭೇದ ಇಲ್ಲ, ಮನೇಲಿ ನಡ್ಸ್ಕೊಂಡು ಬಂದ ಪದ್ಧತಿ ಇದ್ದರೂ ಸರಿ, ಇಲ್ಲದೆ ಇರೋರು ಕೂಡ ವರಮಹಾಲಕ್ಷ್ಮಿ ಹಬ್ಬನ ತುಂಬ ಚೆನ್ನಾಗಿ ಮಾಡ್ಬೋದು, ಒಳ್ಳೆಯದಾಗತ್ತೆ. ಅದು ವರಮಹಾಲಕ್ಷ್ಮಿ ಅಂದ್ರೇ ವರ ಕೊಡೋ ತಾಯಿ. ನೀವು ಹರಕೆ ಕಟ್ಕೊಂಡು ಬೇಡ್ಕೊಂಡು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯ ವ್ರತ ಇದು. ಹಾಗೆ ನೀವು ಇಲ್ಲಿ ನೋಡ್ಬೋದು, ಪೂಜೆಗೆಲ್ಲ ಜೋಡಿಸಿದ್ದೀನಿ. ನಾನು ಇನ್ನೂ ಪೂಜೆ ಕೂತಿಲ್ಲ. ತಾಯಿಗೆ ಅಲಂಕಾರ ಮಾಡಿ ಮುಖಪದ್ಮನ ಹಾಕಿ ತುಂಬ ಸಿಂಪಲಾಗಿ ನಾನು ಹೇಳಿದೆ. ಯಾರು ನನಗೆ ಹೇಳ್ತಾಯಿದ್ರು ಸಿಂಪಲಾಗಿ ಅಂತ ಹೇಳಿದ್ರೆ ಆಡಂಬರ ಮಾಡ್ತೀರಾ ಅಂತ. ನೋಡಿ, ನಾನು ಹೇಳಿದೆ ಪೂಜೆಗೆ ನೀವು ಬಳಸೋ ವಸ್ತುಗಳು ನಿಮಗೆ ಬಿಟ್ಟಿದ್ದು. ಅಲಂ ಆಡಂಬರ ಅಂದರೆ ತುಂಬ ಡೆಕೋರೇಷನ್ಸ್ ಮಾಡೋಕ್ಕೆ ಈ ವರ್ಷ ಹೋಗಿಲ್ಲ. ನಂಗೆ ತುಂಬ ಆಸೆ, ತುಂಬ ಇಷ್ಟ ಅದೆಲ್ಲ ಮಾಡೋಕ್ಕೆ. ಬಟ್ ಈ ಸಲ ಇದ್ದ ನನಗಿದ್ದಂಥ ಕ ಕಮಿಟ್ಮೆಂಟ್ಸ್ ಅಂದರೆ ಗಡಿಬಿಡಿಯಲ್ಲಿ ಅದೆಲ್ಲ ಮಾಡಿದ್ರೆ ನೆಕ್ಸ್ಟ್ ದಿನ ವಿಸರ್ಜನೆ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ ಅಂದ್ಕೊಂಡು ತುಂಬ ಸಿಂಪಲಾಗಿ ನಾನು ಮಾಡಿದ್ದೀನಿ. ಮುಂದಿನ ವರ್ಷ ಈ ಮನೆಯೋ ಆ ಮನೆಯೋ ನೋಡೋಣ, ಎಲ್ಲಿರ್ತೀವಿ, ಯಾವ ರೀತಿ ಮಾಡ್ತೀವಿ ಅಂತ ಆಗ ತಾಯಿಗೆ ಬಿಟ್ಟಿದ್ದು. ಹಿಂದ್ಗಡೆ ಇರೋದು ಒಂದು ಪ್ರಭಾವಳಿ ಥರ ಹಿಂದ್ಗಡೆ ಇದೆಯಲ್ಲ, ಅದು ಬ್ಯಾಂಗ್ಳೂರು ಚಿಕ್ಕಪೇಟೆಯಲ್ಲಿ ನನಗೆ ಅರ್ಚನಾ ತಂದು ಕೊಟ್ಟಿದ್ದು. ಅಂದರೆ ಕಬ್ಬಣದ ಸ್ಟ್ಯಾಂಡು, ಅದಕ್ಕೆ ಹೂವು ಸುತ್ತಿದ್ದಾರೆ, ಅದು ರೆಡಿ, ಸುಮ್ಮನೆ ಇಡೋದು. ಅದನ್ನೇ ಯಾವ ಕಾರಣಕ್ಕೂ ದೇವರಿಗೆ ತಾಕಿಸ್ಬೇಡಿ ಆಯಿತಾ. ಆ ಥರ ಎಲ್ಲ ಕಬ್ಬಣ ಇಟ್ಟರೆ ನಾ ಅದು ಯಾಕಂದರೆ ಕಬ್ಬಣ ಶನಿ ಅಂತ ಹೇಳ್ತಾರೆ, ಹಾಗಾಗಿ ಅದನ್ನು ನಾವು ದೇವರ ಪೂಜೆ ಹತ್ರ ತಾಕಿಸ್ಬಾರ್ದು. ಇಲ್ಲಿ ಕಳಸನ ಹಚ್ಕೊಂಡು ನೈವೇದ್ಯಕ್ಕೆಲ್ಲ ಜೋಡಿಸ್ಕೊಂಡು ನಮ್ಮ ವಿಜಿನೂ ಸ್ನಾನ ಮಾಡ್ಕೊಂಡು ಬಂದ. ಮನೆಯವರು ಎಲ್ಲ ರೆಡಿ ಆದರು. ಅಂದರೆ ಅಮ್ಮ ಅಮ್ಮ ಬಂದಿದ್ದರು, ಹಿಂದಿನ ದಿನವೇ ಬಂದಿದ್ದರು ಅಮ್ಮ. ಎಲ್ಲರೂ ರೆಡಿಯಾಗಿ ಪೂಜೆಗೆ ಅವರೆಲ್ಲ ಕುತ್ಕೊಂಡ ಮೇಲೆ ನಾನು ಶುರು ಮಾಡಿದೆ. ಎಲ್ಲ ಒಂದು ಆರೂವರೆ ಆಗಿತ್ತೇನೋ, ಆರು ಕಾಲು ಆರೂವರೆ ಆಗಿತ್ತು, ಎಲ್ಲ ರೆಡಿ ಆಯಿತು. ಇನ್ನು ಸೂರ್ಯ ಹುಟ್ಬಿಟ್ಟ ಆರು ಕಾಲಿಗೆ, ಅಷ್ಟರೊಳಗೆ ಪೂಜೆ ಮಾಡಬೇಕಂತ ಅಂದ್ಕೊಂಡೆ, ಬಟ್ ಇಲ್ಲ, ಆದರೂ ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಆಯಿತು. ಪೂಜೆ ಅಂತೂ ನಾನು ಮೂರು ಗಂಟೆಗೇನೋ ಎದ್ದಿದ್ದು, ಮೂರು ಗಂಟೆಯಿಂದನೂ ಎಲ್ಲ ಸ್ನಾನ, ಫಸ್ಟ್ ಸ್ನಾನ ಮಾಡಿ ಎಲ್ಲ ಮಾಡ್ಕೊಂಡು ಬಂದೆ. ಈಗ ಸಂಕಲ್ಪ ಮಾಡ್ಕೊಳ್ತಾ ಇದ್ದೀನಿ. ಕೈಯಲ್ಲಿ ಅಕ್ಷತೆ ಇಟ್ಕೊಂಡು ನಮ್ಮ ಬೇಡಿಕೆಗಳು ಹರಕೆಗಳು ಏನಿದೆ ಅದನ್ನು ಮಾ ಬೇಡಿಕೊಂಡು ನಾವು ಈ ಪೂಜೆನ ಶುರು ಮಾಡಬೇಕಾಗತ್ತೆ. ಮನೆಯಲ್ಲಿರೋರು ಎಲ್ಲರೂ ಅಷ್ಟೇ, ಈ ಕತೆ ಕೇಳೋರೇ ಕೇಳೋರು ಕೂಡ ವ್ರತ ಮಾಡಿದ ಅನ್ನೋ ಒಂದು ಫಲ ಸಿಕ್ಕುತ್ತೆ. ಅವರು ಕೂಡ ಸಂಕಲ್ಪಗಳನ್ನೆಲ್ಲರೂ ಮಾಡಿಕೊಂಡು ಈ ಪೂಜೆ ಮುಗಿದು ಫಲತಾಂಬೂಲ ಹೆಣ್ಮಕ್ಳಿಗೆ ಅರಶಿನ ಕುಂಕುಮ ಕೊಡೋವರೆಗೂ ನಾನು ಏನೂ ತಿನ್ನಲ್ಲ. ಹಾಗಾಗಿ ಬೆಳಗ್ಗೆ ಬೇಗ ಪೂಜೆ ಆಗಿರುತ್ತೆ, ಬೇಗ ಅರಶಿನ ಕುಂಕುಮ ಕೊಟ್ಟುಬಿಟ್ಟು ನಾನು ಆಮೇಲೆ ಏನಾದ್ರು ತಿನ್ಕೋಬೋದು. ನಾರ್ಮಲ್ ಆಗಿರ್ತೀವಿ ಅವತ್ತು. ಇಡೀ ದಿನ ಉಪವಾಸ ಮಾಡೋದು ಆ ಥರ ಯಾವುದೇ ಒಂದು ಆಚರಣೆನ ಅವತ್ತು ಆ ಥರ ಮಾಡಲ್ಲ. ಯಾಕಂದರೆ ಉಪವಾಸ ಇರಬೇಕು ಎಲ್ಲಿ ತನಕ, ಮುತ್ತೈದೆಯರಿಗೆ ಅರಶಿನ ಕುಂಕುಮ ಕೊಡೋ ತನಕ ಅಷ್ಟೇ. ನಾನೆಲ್ಲ ಸಂಕಲ್ಪ ಮಾಡಿಕೊಂಡು ಎಲ್ರಿಗೂ ಬಂದು ಅಕ್ಷತೆ ಹಾಕಿ ನಾನೀಗ ಕತೆ ಓದಕ್ಕೆ ಓದಕ್ಕೆ ಓದ್ಲಿಕ್ಕೆ ಶುರು ಮಾಡ್ತೀನಿ ಅಂತ ಅಂದ್ಕೊಂಡು ಅವರಿಗೆಲ್ಲ ಹೇಳಿದೆ. ಸೊ ಅಮ್ಮ, ನಮ್ಮ ಮನೆಯವರು, ಹಾಗೆ ವಿಜಿ ಎಲ್ಲರೂ ಹಾಕಿದರು. ಮಗನ ಬಗ್ಗೆ ನೀವು ಕೇಳ್ಬೋದು. ಮಗ ಮಧ್ಯಾಹ್ನ ಬಂದ. ಅವತ್ತು ಬೆಳಗಿನ ಕ್ಲಾಸಸ್ ಅಟೆಂಡ್ ಮಾಡಲೇಬೇಕಿತ್ತು. ಅಟೆಂಡ್ ಮಾಡಿ ಮಧ್ಯಾಹ್ನಕ್ಕೆ ಲೀವ್ ಹಾಕಿ ಮಧ್ಯಾಹ್ನ ಬಂದು ಜಾಯ್ನ್ ಆದ. ಸೊ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಅವನು ಸಂಜೆ ನನಗೂ ಪೂಜೆಗೆಲ್ಲ ಹೆಲ್ಪ್ ಮಾಡ್ತಾ, ಪ್ರತಿ ವರ್ಷ ಹೆಲ್ಪ್ ಮಾಡ್ತಾನೆ. ಈ ಸಲ ಒಂದು ಎರಡು ಮೂರು ಸಲ ಕಾಲ್ ಮಾಡಿ ಕೇಳ್ದೆ, ಒಬ್ಬರೇ ಹೆಂಗೆ ಮಾಡ್ತೀರಾ ಹೆಂಗೆ ಮಾಡ್ತೀರಾ ಅಂತ. ಯಾಕಂದರೆ ಅವನಿದ್ರೆ ನನಗೊಂದು ಬಲಗೈ ಇದ್ದಂಗೆ, ಎಕ್ಸ್ಟ್ರಾ ಬಲಗೈ ಇದ್ದಂಗೆ. ನನಗೆ ಇಲ್ಲಿ ಬ್ಯುಸಿ ಆದರೆ ಅವನು ಅಡುಗೆದ ಮನೆದೆಲ್ಲ ನನಗೆ ರೆಡಿ ಮಾಡಿಕೊಡ್ತಾನೆ. ಅಥವಾ ಅವನು ಇಲ್ಲಿ ಅವನಿಲ್ಲ, ಅವನಿಗೆ ಡೆಕೋರೇಷನ್ಸ್ ಬಗ್ಗೆ ಅವನಿಗೆ ನಾಲೆಜ್ ಇಲ್ಲ, ಯಾವುದೇ ರೀತಿ ಪಾಪ ಅವನಿಗೆ ಐಡಿಯಾ ಇಲ್ಲ. ಬಟ್ ನಾನು ಅಡುಗೆ ಮನೇಲಿ ನನಗೆ ಇದೆಲ್ಲ ಹೆಚ್ಚಿಡಬೇಕು, ಇದು ಮಾಡಬೇಕು, ಅದು ಮಾಡಬೇಕು, ನನಗೆ ಇನ್ಸ್ಟ್ರಕ್ಷನ್ಸ್ ಹೇಳಿದ್ರೆ ಸಾಕು ಅವನೆಲ್ಲ ಮಾಡ್ತಾನೆ. ಅದ್ರ ಬಗ್ಗೆ ಅವನಿಗೆ ತುಂಬ ಇಂಟ್ರೆಸ್ಟ್ ಇದೆ, ಒಂದು ಹಾಬಿ ಅವನಿಗೆ ಕುಕ್ ಕುಕ್ಕಿಂಗು. ಸೊ ಅದು ಇಂಟ್ರೆಸ್ಟ್ ಇರೋದ್ರಿಂದ ನನಗೆ ತುಂಬ ಹೆಲ್ಪ್ ಆಗ್ತಿದ್ದ ಪಾಪ. ಆಮೇಲೆ ಈ ಟೇಬಲ್ಗಳು ಇಳಿಸ್ಕೊಡು, ಮಣೆ ಎತ್ಕೊಡು ಅಂತೆಲ್ಲ ಮನೆಯವ್ರ ಮೇಲೆ ಡಿಪೆಂಡ್ ಆಗೋಕ್ಕಾಗಲ್ಲ, ಯಾಕಂದರೆ ಅವರು ಕೂಡ ಮನೆ ಕಟ್ಸೋ ಹತ್ರ ಬ್ಯುಸಿ ಇದ್ದರು. ನೋಡಿ ಮೊದಲು ಈಗ ಎಲ್ಲ ಆಯಿತು. ಆ ದೇವಿಗೆ ಈಗ ನಾವು ಬರಮಾಡ್ಕೊಳ್ಬೇಕು ಎಲ್ಲ. ಅಂದರೆ ಒಂಚೂರು ಪನ್ನೀರು ಹಾಕಿರೋವಂಥ ಆ ನೀರನ್ನು, ಗಂಗಾ ಜಲನ ಪ್ರೋಕ್ಷಣೆ ಮಾಡಿಕೊಂಡು ಆ ನಂತರ ವಿಭೂತಿ ನಮ್ಮ ನಾವು ಅಂದರೆ ವಿಭೂತಿ ಧರಿಸೋರಾಗಿರೋದ್ರಿಂದ ನಾವು ದೇವರಿಗೆ ಮೊದಲು ವಿಭೂತಿನೇ ಮುಟ್ಟಿಸೋದು. ವಿಭೂತಿ ಹಚ್ಚಿ ಗಣಪತಿಗೆ, ಲಕ್ಷ್ಮಿಗೆ ಎಲ್ಲ ಎಲ್ಲ ವಿಭೂತಿ ಹಚ್ಚಿ ಗಂಧ ಹಚ್ಚಿ ಅರಿಶಿನ ಕುಂಕುಮ ಏರಿಸ್ಬಿಟ್ಟು ಒಂದು ಹೂವನ್ನು ಇಟ್ಟು ಆ ತಾಯಿನ ಬರಮಾಡ್ಕೊಳ್ಳೋದು. ತಾಳಿ ಮುಖಪದ್ಮದಲ್ಲೇ ತಾಳಿನ ಹಾಕಿ ಸುತ್ತಿಸ್ಬಿಟ್ಟಿದ್ದೀನಿ ನಾನು. ಹಾಗಾಗಿ ಎಕ್ಸ್ಟ್ರಾ ಅರಿಶಿನ ಕುಂಕುಮ ಕೊಂಬೆನ ಹಾಕಲ್ಲ. ಹಾಗೆ ಒಡವೆ ನಾನು ಹಾಕಿರೋ ಒಡವೆನೇ ತೊಳೆದ್ಬಿಟ್ಟು ದೇವ್ರಿಗೆ ಹಾಕೋದು ನಾನು. ದೇವರಿಗೆ ಅಂತ ಒಡವೆ ಮಾಡಿಸಿ ಇಟ್ಟು ಪೂಜೆಗೆ ಹಾಕುವಂಥ ಶಕ್ತಿ ಬಂದರೆ ಮುಂದೆ ನೋಡೋಣ. ಈಗ ಅದೇ ಶಾಸ್ತ್ರಬದ್ಧವಾಗಿ ಅರಿಶಿನ ಕುಂಕುಮ ಏರಿಸ್ಬಿಟ್ಟು ತಾಯಿನ ಆಹ್ವಾನ ಮಾಡ್ಕೊಳ್ಳೋದು. ಇದು ಮಾಡ್ಕೊಂಡ್ಮೇಲೆ ನೈವೇದ್ಯಗಳನ್ನೆಲ್ಲ ಮಾಡಿ ಕೂತ್ಕೊಂಡು ಕತೆನ ಓದಬೇಕಾಗತ್ತೆ. ನೀವು ನೋಡ್ಬೋದು, ಹಸಿರು ಪಾಟ್ಗಳನ್ನು ತಂದಿಡೋಣ ಅಂದ್ಕೊಂಡೆ, ಬೇಡ, ಎಲ್ಲದನ್ನೂ ಜಾಸ್ತಿ ಆಗಿಬಿಟ್ರೆ ಇದು ಆ ಲಕ್ಷ್ಮೀ ತಾಯಿ ಚಿಕ್ಕದಾಗಿ ಕಾಣ್ಸೋಕ್ಕೆ ಶುರು ಆಗುತ್ತೆ ಅಂದ್ಕೊಂಡು ತುಂಬ ಸಿಂಪಲಾಗಿ ಮಾಡಿದ್ದೀನಿ. ನಿಮ್ಮ ಮನೇಲೆಲ್ಲ ಹೇಗಾಯಿತು ನೈವೇದ್ಯಕ್ಕೆ ನೀವೆಲ್ಲ ಏನು ಮಾಡಿದ್ರಿ ಏನು ಎತ್ತ ನೀವು ಕಮೆಂಟ್ ಮಾಡಿ ಸಾಧ್ಯವಾದರೆ ತಿಳಿಸಿ. ಯಾಕಂದರೆ ಕಮೆಂಟಲ್ಲಿ ಅಷ್ಟೆಲ್ಲ ಟೈಪ್ ಮಾಡಲಿಕ್ಕೆ ಆಗಲ್ಲ, ನಂಗೆ ಗೊತ್ತು. ಚೆನ್ನಾಗಿ ಮಾಡಿರ್ತೀರ ಅಂತ ಅಂದ್ಕೊಳ್ತೀನಿ. ಸುಮಾರು ಜನ ನನಗೆ ಅಂದರೆ ಸೀರೆಗಳ ಒಂದು ವಿಚಾರ ನನಗೆ ಕಮ್ಯುನಿಕೇಟ್ ಮಾಡೋಕ್ಕಾಗಿಲ್ಲ, ಅದೆಲ್ಲ ಮಾಡ್ತೀನಿ ಬರೋ ದಿನಗಳಲ್ಲಿ. ನಾಳೆಯವರೆಗೂ ನಾನು ನಾವು ಇಲ್ಲೇ ಆಗ್ತೀವಿ, ಕೆಲಸಗಳಿದೆ, ಹೊಸ ವೀಡಿಯೋಸ್ ಇದೆ, ಅದೆಲ್ಲ ಮುಗಿಸ್ಕೊಂಡು ಹೋಗಬೇಕು. ಶ್ರಾವಣ ಒಂದೆರಡು ದೇವಸ್ಥಾನಕ್ಕೂ ಹೋಗಬೇಕು, ಎಲ್ಲ ಮೇಲೆ ಮೇಲೆ. ಬಟ್ ಮನುಷ್ಯ ನಮ್ಮ ಕೈಯಲ್ಲಿ ಸಾಧ್ಯ, ನಾವು ಹ್ಯಾಂಡ್ಲ್ ಮಾಡಬೇಕು, ಮಾಡೋಣ ಅಷ್ಟೇ. ಈಗ ಬನ್ನಿ, ಇವಾಗ ಕತೆ ಓದ್ಲಿಕ್ಕೆ ಶುರು ಮಾಡ್ತೀನಿ. ನೀವು ಕೂಡ ಕತೆನ ಕೇಳಿ, ಪೂರ್ತಿಯಾಗಿ ಹಾಕಲ್ಲ, ಯಾಕಂದರೆ ಅರ್ಧ ಗಂಟೆಗಟ್ಟಲೆ ಕತೆನೇ ಇರೋದ್ರಿಂದ ನಿಮ್ಗೆ ಅದು ಪೂರ್ತಿ ಕೇಳಿಸಲ್ಲ. ಅಟ್ಲೀಸ್ಟ್ ಒಂದೆರಡು ತುಣುಕುಗಳನ್ನು ನೀವು ಕೇಳಿ ಪಾವನರಾಗ್ರಿ ಅಂತ ಹೇಳ್ತೀನಿ. ಯಾಕಂದರೆ ಆ ವರಮಹಾಲಕ್ಷ್ಮಿ ವ್ರತನ ಮಾಡಿ ಕತೆ ಓದು ಓದ್ತಾರಲ್ಲ, ಅವರ ಜೊತೆಗೆ ಕತೆ ಕೇಳೋರ್ಗೂ ಅಷ್ಟೇ ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಪುಸ್ತಕನ ಮೊದಲಿಗೆ ಪೂಜೆ ಮಾಡಿ ನಾನಂತರ ನಾನು ಆ ಪುಸ್ತಕನ ತೊಗೊಂಡು, ವ್ರತದ ಪುಸ್ತಕ ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ಟು ತೌಸಂಡ್ ಟೂ ಅಲ್ಲಿ ಕೊಂಡುಕೊಂಡಂಥ ಪುಸ್ತಕ ಅದು. ಇನ್ನೂ ಒಂದು ಪುಸ್ತಕ ನನಗೆ ತೊಗೊಂಡಿದ್ದೆ, ಸುಮ್ಮನೆ ನೋಡೋಣ ಹೇಗಿರುತ್ತೆ ಅಂತ. ಬಟ್ ಅದನ್ನು ಯಾವತ್ತು ನಾನು ಅದು ಯಾಕೋ ನಂಗೆ ಗೊತ್ತಿಲ್ಲ, ಅದರಲ್ಲಿರುವಂಥ ಒಂದು ಪೂಜಾ ವಿಧಾನ ಅದೆಲ್ಲ ನನಗೆ ಯಾವತ್ತೂ ಇಷ್ಟನೇ ಆಗಲಿಲ್ಲ. ಇದು ಎರಡು ಸಾವಿರದ ಎರಡನೇ ಇಸ್ವಿಯ ಪುಸ್ತಕ, ತುಂಬ ಚೆನ್ನಾಗಿದೆ, ಎಷ್ಟು ಕ್ರಮಬದ್ಧವಾಗಿ ಕೊಟ್ಟಿದ್ದಾರೆ. ಮಂತ್ರಗಳಾಗಲಿ, ಆ ಪು ಪುಷ್ಪಾರ್ಚನೆ ಮಾಡೋದಾಗಲಿ, ಅಷ್ಟೋತ್ತರಗಳಾಗಲಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ನನಗೆ ಈ ಪುಸ್ತಕದ ಮೇಲೆ ತುಂಬ ಪ್ರೀತಿ ಅಂದ್ಕೊಳ್ತಾ ಇದ್ದೀನಿ. ಅದನ್ನೊಂದು ಬೈಂಡ್ ಮಾಡಿಸಿ ಇಟ್ಬಿಡ್ತೀನಿ, ಯಾಕಂದರೆ ಅದು ಇನ್ನೂ ಬೇಕು, ಮುಂದಿನ ಜನ್ರೇಷನ್ಗೂ ಬೇಕು. ಹಾಗಾಗಿ ಅದನ್ನು ಬೈಂಡ್ ಮಾಡಿಸಿ ಇಡಿಸೋಣ ಅಂಥೇಳಿ ಯೋಚನೆ ಮಾಡ್ತಾಯಿದ್ದೀನಿ. ಗಣಪತಿನ ನೆನೆಸ್ಕೊಂಡು ಆ ತಾಯಿಗೆ ಒಂದು ತೆಂಗಿನಕಾಯಿನ ಒಂದು ಹೊಡೆದು ಅಲ್ಲಿ ದೇವ್ರ ಹತ್ರ ಇಟ್ಟು ಎಲ್ಲ ರೆಡಿ ಆದಮೇಲೆ ನೀವು ಕತೆ ಓದೋಕ್ಕೆ ಪೂಜೆ ಮಾಡೋಕ್ಕೆ ಕೂತ್ಕೋಬೇಕು. ಯಾಕಂದರೆ ಮಧ್ಯದಲ್ಲಿ ಬಿಟ್ಟು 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 ಎದ್ದು ಓಡಾಡಿದ್ರೆ ಅರ್ಥನೇ ಇಲ್ಲ ಅದರಲ್ಲಿ. ಆ ಥರ ಯಾವತ್ತೂ ಪೂಜೆನ ಮಾಡಬೇಡಿ. ಬನ್ನಿ ಕತೆ ಓದೋಣ.
ದಿವ್ಯ ರಮಣೀಯವೂ ಪವಿತ್ರವೂ ಆದ ಕೈಲಾಸ ಪರ್ವತದ ಶಿಖರದಲ್ಲಿ ಪಾರ್ವತಿಯೊಡನೆ ಆಸೀನನಾದ ಮಹಾದೇವನನ್ನು ನಾರದ, ಪರಾಶರ, ಅಗಸ್ತ್ಯ, ವಾಲ್ಮೀಕಿಗಳೇ ಮೊದಲಾದ ಮಹಾನ್ ತಪಸ್ವಿಗಳು ದರ್ಶನ ಮಾಡಿ ಧನ್ಯರಾದೆವೆಂದುಕೊಂಡರು. ಮಂದಾರ, ಪಾರಿಜಾತ, ಚಂಪಕವೇ ಮೊದಲಾದ ಸುಗಂಧಭರಿತ ಪುಷ್ಪಗಳನ್ನು ನೀಡುವ ಎತ್ತರವಾದ ವೃಕ್ಷಗಳಿಂದಲೂ ಕುಬೇರ ವರುಣಾದಿ ಅಷ್ಟದಿಕ್ಪಾಲಕರಿಂದ ರಕ್ಷಿಸಲ್ಪಟ್ಟ ದಿವ್ಯ ಕ್ಷೇತ್ರವೂ ಆಗಿರುವ ಇಂತಹ ಕೈಲಾಸ ಶಿಖರದಲ್ಲಿ ಪಾರ್ವತಿಯು ಪತಿಯನ್ನು ಪ್ರಶ್ನಿಸಿದಳು. ಹೇ ಸ್ವಾಮಿ, ಸಕಲ ಲೋಕಗಳ ಹಿತಚಿಂತಕನೂ ರಕ್ಷಕನೂ ಆಗಿರುವ ನೀನು ನೀವು ನಮಗೆ ರಹಸ್ಯವೂ ಮಂಗಳಕರವೂ ಆದ ವ್ರತವೊಂದನ್ನು ತಿಳಿಸಿ. ಸದಾಶಿವನು ಹೀಗೆ ಹೇಳಿದನು. ವ್ರತಗಳಲ್ಲೆಲ್ಲ ಶ್ರೇಷ್ಠವಾದ ವ್ರತವೆನಿಸಿ ಸಕಲ ಸಂಪತ್ತು ಸೌಭಾಗ್ಯಗಳನ್ನು ಶೀಘ್ರದಲ್ಲಿಯೇ ದಯಪಾಲಿಸುವ ವರಲಕ್ಷ್ಮೀ ವ್ರತವೊಂದಿದೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಕೊನೆಯ ಶುಕ್ರವಾರದಂದು ಈ ವ್ರತವನ್ನು ಆಚರಿಸಬೇಕು. ಸೌಭಾಗ್ಯ ಮಂಗಳ ಕಾರ್ಯಗಳನ್ನು ಬಯಸುವ ಉತ್ತಮ ಸ್ತ್ರೀಯರು ಇದನ್ನು ಆಚರಿಸಿದರೆ ನಿಶ್ಚಿತ ಫಲ ದೊರೆಯುತ್ತದೆ. ಪಾರ್ವತಿಯು ಪತಿಯ ಮಾತಿಗೆ, ಸ್ವಾಮಿ, ಈ ವ್ರತ ವಿಧಿ ವಿಧಾನಗಳೇನು? ಹೇಗೆ ಆಚರಿಸಿದರೆ ದೇವಿಯು ಪ್ರಸನ್ನಳಾಗುತ್ತಾಳೆ? ಇದನ್ನು ದಯವಿಟ್ಟು ತಿಳಿಸುವಂತವರಾಗಿ ಎಂದು ಪ್ರಶ್ನಿಸಿದಳು.
ಶಿವನು ಪ್ರಸನ್ನಚಿತ್ತನಾಗಿ ಹೇಳಿದನು, ದೇವಿ, ಪವಿತ್ರವಾದ ವರಲಕ್ಷ್ಮೀ ವ್ರತದ ಪ್ರಭಾವ ಮಹಿಮೆಗಳನ್ನು ದೃಷ್ಟಾಂತದ ಮೂಲಕ ಹೇಳುತ್ತೇನೆ ಕೇಳು. ಸಂಪದ್ಭರಿತವೂ ಸಮೃದ್ಧವೂ ಆದ ಕುಂಡಿನವೆಂಬ ಪಟ್ಟಣವಿದೆ. ಅಲ್ಲಿ ಹಿಂದೆ ಚಾರುಮತಿ ಎಂಬ ಬ್ರಾಹ್ಮಣ ಸ್ತ್ರೀಯೊಬ್ಬಳು ಪತಿವ್ರತೆಯು ಸಕಲ ಶಾಸ್ತ್ರಜ್ಞಳೂ ಆಗಿದ್ದಳು. ಮಧುರ ಭಾಷಿಣಿಯು ಹಿರಿಯರಲ್ಲಿ ಗೌರವವುಳ್ಳವಳ ಆದ ಆಕೆ ನಿರ್ಮಲವಾದ ಮನಸ್ಸುಳ್ಳವಳಾಗಿದ್ದಳು. ನಮಸ್ತೆಸ್ತು ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸು ಪೀತಾಂಬರಧಾರಯೇ ನಮಃ. ಊರು ಪೂಜಯಾಮಿ. ಕಮಲವಾಸಿನ್ಯೇ ನಮಃ. ಕಟಿಂ ಪೂಜಯಾಮಿ. ಓಂ ಪ್ರಕೃತೇ ನಮಃ, ವಿಕೃತೇ ನಮಃ, ವಿದ್ಯಾಯೇ ನಮಃ, ಸರ್ವಭೂತ ಭೂಹಿತಪ್ರದಾಯೇ ನಮಃ, ಶ್ರದ್ಧಾಯೇ ನಮಃ, ವಿಭೂತಿಯೇ ನಮಃ, ಸುರಭ್ಯೇ ನಮಃ, ಪರಮಾತ್ಮಿಕಾಯೇ ನಮಃ, ವಾಚೇ ನಮಃ, ಪದ್ಮಲಲಾಯೇ ನಮಃ, ಪದ್ಮಾಯೇ ನಮಃ, ಶುಚಯೇ ನಮಃ, ಸ್ವಾಹಾಯೇ ನಮಃ, ಸುಧಾಯೇ ನಮಃ, ಸುಧಾಯೇ ನಮಃ, ಧಾನ್ಯಾಯೇ ನಮಃ, ಹಿರಣ್ಮಯೇ ನಮಃ, ಲಕ್ಷ್ಮೀಶ್ಯೇ ನಮಃ, ನಿತ್ಯಪುಷ್ಟಕಾಯೇ ನಮಃ, ವಿಭಾವಾರ್ಯೇ ನಮಃ, ಆದಿತ್ಯೇ ನಮಃ, ದಿತ್ಯೇ ನಮಃ, ಕಮ ಕಮಲಾಯೇ ನಮಃ, ಕಾಂತಾಯೇ ನಮಃ, ಕಾಮಾಕ್ಷೇ ನಮಃ, ಕ್ರೋಧಸಂಭವಾಯೇ ನಮಃ, ಕಮಲಾಯೇ ನಮಃ. ಪ್ರಥಮಂ ಗ್ರಂಥಿಂ ಪೂಜಯಾಮಿ. ರಮಾಯೇ ನಮಃ. ದ್ವಿತೀಯಂ ಗ್ರಂಥಿಂ ಪೂಜಯಾಮಿ. ಲೋಕಮಾತರೇ ನಮಃ. ತೃತೀಯಂ ಗ್ರಂಥಿಂ ಪೂಜಯಾಮಿ. ವಿಶ್ವಜನನ್ಯೇ ನಮಃ. ಚತುರಂ ಪೂಜಯಾಮಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ದನಿಯ ಮಾಡುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ.
ಈಗ ಮಂಗಳಾರತಿ ಮಾಡ್ಲಿಕ್ಕೆ ಮುಂಚೆ ಎಲ್ರಿಗೂ, ಮನೇಲಿರೋರು ಎಲ್ರಿಗೂ ಅಕ್ಷತೆನ ಕೊಟ್ಬಿಟ್ಟು, ನಾವು ನಾಲ್ಕು ಜನ ಇದ್ವಿ ಅಷ್ಟೇ, ಎಲ್ಲರೂ ಎಲ್ಲರೂ ಅಂತಿದ್ದೀನಿ ನಾನು, ಅಕ್ಷತೆ ಕೊಟ್ಟು ಆನಂತರ ಈಗ ಪೂಜೆನ ಮಂಗಳಾರತಿನ ಮಾಡ್ತೀನಿ. ಮಂಗಳಾರತಿ ನೀವು ಕೂಡ ಜಾಯ್ನ್ ಆಗಿ.
ಜಯ ಮಂಗಳಾರತಿ ಜಯ ದುರ್ಗೆ, ಜಯ ಮಂಗಳಾರತಿ ಪೂರ್ಣ ಪರಂಜ್ಯೋತಿ, ಜಯ ಶಿವ ಶಂಕರಗೆ, ಜಯ ಮಂಗಳಾರತಿ ಬೆಳಗುವೆನ. ಗಂಗೆಯ ಧರಿಸಿದ ಚಂದ್ರಶೇಖರನಿಗೆ ನಂದಿ ವಾಹನ ಸರ್ಪಭೂಷಣಗೆ, ಗಂಗೆಯ ಧರಿಸಿದ ಚಂದ್ರಶೇಖರನಿಗೆ ನಂದಿ ವಾಹನ ಸರ್ಪ, ಜಯ ಮಂಗಳಾರತಿ ಪೂರ್ಣ ಪರಂಜ್ಯೋತಿ.
ಜಯ ಶಿವ ಶಂಕರಗೆ ಜಯ ಮಂಗಳಾರುತಿ ಬೆಳಗುವೆನ. ಜಯ ಜಯ ನಮ ಪತಿ ಪಾರ್ವತಿ ಶಿವಹರ ಮಹಾದೇವ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ, ಆಂಜನೇಯ ವರದ ಗೋವಿಂದ ಗೋವಿಂದ, ಬಂಗಾರಗಿರಿ ನಿವಾಸ ಗೋವಿಂದ ಗೋ.
ಸೊ amma ಕೂಡ ಅಕ್ಷತೆ ಹಾಕಿ ಅಮ್ಮನೂ ನಮಸ್ಕಾರ ಮಾಡಿಕೊಂಡು ಬೆಳಗ್ಗೆ ಎಲ್ಲರೂ ಬೇಗ ಸ್ನಾನ ಮಾಡ್ಕೊಂಡು ಕೂತಿದ್ವಿ. ಅಡುಗೆ ಗಡುಬಿಡಿ ಇಲ್ಲ, ದೇವ್ರಿಗೆ ನೈವೇದ್ಯಕ್ಕೆ ಏನು ಬೇಕೋ ಅದೆಲ್ಲ ನಾನು ಮಾಡ್ಕೊಂಬಿಟ್ಟಿದ್ದೆ. ಹಾಗಾಗಿ ಮಧ್ಯಾಹ್ನ ಊಟಕ್ಕಲ್ವ ನಮಗೆ ಅಡುಗೆ, ತಿಂಡಿಗೆ ಏನಾದರೂ ಒಂದು ಮಾಡಿಕೊಂಡ್ರೆ ಉಪ್ಪಿಟ್ಟು ಅವಲಕ್ಕಿನೋ ಮಾಡಿದ್ರೂ ನಡೆಯುತ್ತೆ. ಸಮಯ ಇನ್ನು ಆರು, ಆರು ಕಾಲು, ಆರೂವರೆ ಈ ಟೈಮಲ್ಲಿ ಇತ್ತು. ಆ ಟೈಮಲ್ಲಿ ಇದು ಎಲ್ಲ ಮಾಡ್ತಾ ಇದ್ದಿದ್ದರಿಂದ ನಮಗೆ ಯಾವ ಗಡಿಬಿಡಿನೂ ಅಡುಗೆ ಮನೇಲಿ ಇರಲಿಲ್ಲ. ಹಾಗಾಗಿ ಅಮ್ಮನೂ ಫ್ರೀಯಾಗಿ ಕೂತ್ಕೊಂಡು ಪೂಜೆನ ಕೇಳ್ತಾರೆ, ಕಥೆನ ಕೇಳ್ತಾರೆ. ನೋಡಿ, ಮಂಗಳಾರತಿ ಆಗ್ತಾ ಇದ್ದಂಗೆ ನನಗೂ ಕೊಡು ಅಂತೇಳಿ ಅವನಿಗಾಗಿದೆ ಆಲ್ರೆಡಿ ಒಂದು ಮಂಗಳಾರತಿ ಅವನಿಗೆ ಫಸ್ಟ್ ಕೊಟ್ಬಿಟ್ಟೆ ನಾನು ಇವ್ರಿಗೆಲ್ಲ ಕೊಡ್ತಾಯಿದ್ದೀನಿ. ಆದರೂ ಸೀಸು ನನಗೂ ಬೇಕು ಮಂಗಳಾರತಿ ಅಂಥೇಳಿ. ಹಿಂಗೆ ನಾನು ಹೇಳ್ದಂಗೆ ನಮ್ಮ ಮನೆಯ ಒಬ್ಬ ಸದಸ್ಯ ಅನ್ನೋದಕ್ಕಿಂತ ನಮ್ಮ ಮನೇಲಿ ಅವನು ದೇವರು ಅಂತಲೇ ನಾವು ಅವನನ್ನು ಕನ್ಸಿಡರ್ ಮಾಡ್ತೀವಿ. ಸೊ ಏನದು <laughs> ಕತೆ ಓದಿದ್ದಾಯಿತು, ನೈವೇದ್ಯ ಆಯಿತು. ಈಗ ದೇವರಿಗೆ ಕೆಲವೊಂದು ಪೂಜೆಗಳನ್ನ ತೋರಿಸ್ತೀನಿ.
ಆರತಿ ಬೆಳಗುವೆ ನಾನೊಂದು ಆರತಿ ಬೆಳಗುವೆನೋ, ಯಾರ್ಯಾರರಿಯದ ಬೆಳಗಿನ ಶಿವಗೆ ಆರತಿ ಬೆಳಗುವೆನು, ಆರತಿ ಬೆಳಗುವೆ ನಾನೊಂದು ಆರತಿ ಬೆಳ ಇಬ್ರು ಮಾಡ್ ಇಬ್ರು ಮಾಡ್ಬಿಡ್ರಿ. ಬೆಳಗುವೆನೋ ಶ್ರೀರಾಮ ಸೀತಾ ಜಾನಕಿ ದೇವಿಗೆ ಆರತಿ ಮಾಡುವೆನು, ಆರತಿ ಬೆಳಗುವೆ ನಾನೊಂದು ಆರತಿ ಬೆಳಗುವೆನು, ಯಾರ್ಯಾರರಿಯದ ಬೆಳಗಿನ ಶಿವಗೆ ಆರತಿ ಮಾಡುವೆನು. ಲಕ್ಷ್ಮೀ ಸಹಿತ ನಾರಾಯಣ ದೇವರಿ ಆರತಿ ಮಾಡುವೆನು, ಲಕ್ಷ್ಮೀ ಸಹಿತ ನಾರಾಯಣ ದೇವರಿಗಾರತಿ ಮಾಡುವೆನು, ಯಾರ್ಯಾರರಿಯದ ಬೆಳಗಿನ ಶಿವಗೆ ಆರತಿ ಮಾಡುವೆನು.
ದೇವರಿಗೆ ದುಂಡು ಮಲ್ಲಿಗೆ, ಸಂಪಿಗೆ, ಜಾಜಿ, ಪಾರಿಜಾತ, ಸಂಜೆ ಮಲ್ಲಿಗೆ, ಸೂಜಿ ಮಲ್ಲಿಗೆ ಈ ಥರ ಘಮಘಮ ಅನ್ನುವಂಥ ಹೂಗಳು ತುಂಬ ಇಷ್ಟ. ನಿಮಗೆ ಯಾವುದು ಸಿಕ್ಕುತ್ತೋ ಅದರಲ್ಲಿ ಅರ್ಚನೆ ಮಾಡೋದಾಗಲಿ ಪೂಜೆ ಮಾಡೋದಾಗಲಿ ಮಾಡಬೇಕು. ನಮ್ಮ ಗಿಡದಲ್ಲೇ ಪಾರಿಜಾತ ಬಿಟ್ಟಿದ್ದರಿಂದ ನಮಗೆ ಅರ್ಚನೆ ಮಾಡಲಿಕ್ಕೆ ತುಂಬ ಖುಷಿಯಾಯಿತು. ಹೂವಿನ ಅರ್ಚನೆ ಮಾಡಿದ್ವಿ. ಪ್ರತಿಯೊಂದು ಮಂತ್ರ ಹೇಳ್ಕೊಂಡು ಹೂವು ಹಾಕ್ಕೊಂಡು ಪೂಜೆ ಮಾಡಿ ತುಂಬ ಅಂದರೆ ಎಷ್ಟು ಖುಷಿ ಕೊಡುತ್ತೆ ನನಗೆ. ನಿಜ ಹೇಳ್ತೀನಿ,
ಈ ವರ್ಷ ನಮ್ಮೂರಲ್ಲಿ ದುಂಡು ಮಲ್ಲಿಗೆ ಎಲ್ಲ ಸಿಕ್ತು. ಆದರೆ ಇಲ್ಲಿ ಇಷ್ಟು ವರ್ಷಗಳು ನಮ್ಮ ಊರಲ್ಲಿ ಕಾಕಡ ಹೂವು ಬಿಟ್ಟರೆ ಯಾವ ಹೂವು ಸಿಗ್ತಾ ಇರಲಿಲ್ಲ. ನಿಜವಾಗ್ಲೂ ಬೇಜಾರು ಮಾಡ್ಕೊಂಡು ಪೂಜೆ ಮಾಡ್ತಾಯಿದ್ದೆ. ಕಾರಣ ನಂಗೆ ಒಂದು ಒಳ್ಳೆ ಹೂವು, ಘಮ ಘಮ ಅನ್ನೋ ಹೂವು ಪರಿಮಳ ಇರೋದು ಸಿಕ್ಕಲೇ ಇಲ್ವಲ್ಲ ಅಂತ ಅಂದ್ಕೊಂಡು ಈ ಸಲ ಪಾರಿಜಾತ ಹಾಕಿದ್ವಿ.
ಜೈ ಜಗದೀಶ ಹರೇ, ಓಂಕಾರ ರೂಪ ಓಂ ಶಿವ ಸಾಯಿ ಮಹಾದೇವ, ಸತ್ಯ ಸಾಯಿ ಮಹಾದೇವ, ಮಂಗಳಹಾರತಿ ಅಂದುಕೋ, ಮಂಗಳಹಾರತಿ ಅಂದುಕೋ, ಮಂದರ ಗಿರಿಧಾರಿ, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.
ನಮ್ಮ ಮನೇಲಿ ಪೂಜೆ ಆಯಿತು. ಸೊ ಪೂಜೆ ಮುಗಿದ ತಕ್ಷಣ ನಿಮಗೂ ಕೂಡ ಆರತಿ ಸಿಗಲಿ ಅಂದ್ಕೊಂಡು ಒಂದು ಕ್ಲಿಪ್ಪಿಂಗ್ ತೆಗಿತಾ ಇದೀನಿ. ಯಾಕಂದ್ರೆ ಸುಮಾರು ಜನ ಹೇಳ್ತೀರಾ, ಅಕ್ಕ ನಾವು ಪೂಜೆ ಮಾಡಲ್ಲ, ನೀವು ಮಾಡೋ ಪೂಜೆನೇ ನೋಡ್ಬಿಟ್ಟು ನಾವು ನಮಸ್ಕಾರ ಮಾಡ್ಕೊಳ್ತೀವಿ ಅಂತ. ಸೊ ಇದು ಕಮಲಾ ಅವರ ಸ್ಟೆನ್ಸಿಲ್ಸ್, ಅದರಲ್ಲಿ ಹಾಕಿರುವಂಥ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ. ಆರತಿ ತಗೊಂಬಿಡಿ. ನೈವೇದ್ಯಕ್ಕೆ ಹೂರ್ಣ, ಹಾಲು, ಕೋಸಂಬರಿ, ಪಾನಕ, ಲಕ್ಷ್ಮಿಗೆ ಇಷ್ಟ ಅಲ್ವಾ, ಹಾಗೆ ಡ್ರೈ ಫ್ರೂಟ್ಸ್ ಇಟ್ಟಿದ್ದೀನಿ. ಒಣ ತಿಂಡಿ ಅಂತ ಹೇಳಿ ಇದನ್ನ ಮಾಡಿರೋದು, ಕರ್ಜಿಕಾಯಿ, ರವೆ ಉಂಡೆ, ಚಕ್ಲಿ. ಹಾಗೆ ಇದು ಸಂಕಲ್ಪ ಮಾಡ್ಕೊಂಡಿರೋದು. ನಮ್ಮ ಗಿಡದ ಪಾರಿಜಾತದ ಹೂವು. ಹಾಗೆ ಇದೆಲ್ಲ ಇನ್ನೂ ಬಳಸಿಲ್ಲ, ಕೆಂಪಾರತಿ ಮಾಡುವಾಗ ಬಳಸೋಣ ಅನ್ಕೊಂಡಿದ್ದೀನಿ. ಈ ಥರ ಹಣ್ಣು, ಬಳೆ, ಹಾಗೆ ಇದು ಆನೆ. ಇಲ್ಲಿ ವಿಘ್ನೇಶ್ವರ, ಕಾಮಾಕ್ಷಿ ದೀಪ, ಇಲ್ಲಿ ಪುಟ್ಟ ಲಕ್ಷ್ಮಿ ಮುಚ್ಕೊಂಡು ಹೋಗಿದೆ ಆ್ಯಕ್ಚುಲಿ. ಕಾಯಿನ್ಸ್, ಒಂದಷ್ಟು ದುಡ್ಡು, ಕವಡೆ ಅದೆಲ್ಲ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಹಾಗೆ ಇಲ್ಲಿ ವೆಂಕಟರಮಣ ತಡಿ ವೆಂಕಟರಮಣ ಸ್ವಾಮಿಯ ಮೂರ್ತಿ.
ಅದಕ್ಕೆ ಪಾರಿಜಾತ ಏರಿಸ್ಬೇಕು ನಾವು.
ಹಾಗೆ ಇಲ್ಲಿ ಮಡ್ಲಕ್ಕಿ ಸಾಮಾನು, ಗಣಪತಿಗೋಸ್ಕರ ಅಚ್ಚು ಬೆಲ್ಲ, ಒಣ ಕೊಬ್ಬರಿ.
ಹೇಳಿದ್ನಲ್ಲ ಈ ಸಲ ಸಿಂಪಲಾಗಿ ಮಾಡ್ತೀನಿ ಅಂತ, ಸಿಂಪಲಾಗಿ ಮಾಡಿದ್ದೀನಿ. ಹಾಗೆ ಅಮ್ಮ ನಿನ್ನೆನೇ ಬಂದರು. ಅಮ್ಮ
ನಮಸ್ಕಾರ. ಪೂರ್ಣ ಪೂಜೆ ಆಯ್ತು. ಏನ್ ರಾತ್ರಿ ಎಲ್ಲ ಗಾಯತ್ರಿ ಮಲಿಗೆಳ ಇಲ್ಲ ಗೊತ್ತಿಲ್ಲ. ಪೂರ್ಣ ಪೂಜೆ ಆರು ಗಂಟೆ ಆರು ಗಂಟೆ ಎಷ್ಟಾಗಿತ್ತವ ಟೈಮ್ ಅಂದ್ರೆ ಆರು ಗಂಟೆಗೆ ಪೂಜೆ ಆಯ್ತು, ಎಲ್ಲ ಪೂಜೆನೂ ಆಯ್ತು.
ಹ್ಞೂ ಅಲ್ಲ
ಆರು ಗಂಟೆ ಒಳಗೆ ಸೂರ್ಯ ಉದಯಾಗವತಿ ಪೂಜೆ ಎಲ್ಲ ಆಯ್ತು. ಎಲ್ಲರೂ ಬಂದು ಆ ತಾಯಿ ಅನುಗ್ರಹಕ್ಕೆ ಪಾತ್ರರಾಗ್ರಿ, ದರ್ಶನ ಮಾಡ್ರಿ, ತುಂಬಾ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ.
ಈ vlog ಹೇಗನ್ನಿಸ್ತು ಉಳಿದದನ್ನು ನಾಳೆ ನಾನು ಹಂಚ್ಕೋತೀನಿ ನಿಮ್ಮ ಜೊತೆ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮಗೆ ಏನು ಅನಿಸ್ತು ಅಂತ ಕೂಡ ತಿಳಿಸಿ ಅಂತ ಕೇಳ್ಕೊಳ್ತೀನಿ. Thank you for watching my channel. Thank you.